ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಏನಾಯ್ತು ಹೇಳಿ ಹೇಳಿ.
ಮುಖಾಂತರದಲ್ಲಿ ನೀವು ಇದಕ್ಕೂ ಕೊಟ್ಟಿದ್ರ, ನೀವು ಕೋಟೆಯವರು ಕೊಟ್ಟಿದ್ರ, ಕೊಳ್ಳೇಗಾಲದವ್ರು ಕೊಟ್ಟಿದ್ರ, ನೀವು ಹುಣಸೂರವ್ರು ಕೊಟ್ಟಿದ್ರ. ಸ್ಥಳೀಯವಾಗಿ ನೀವು ಇಲ್ಲಿ ಕೊಟ್ರಾಕಂತ ನಾನೂರ ಎಂಬತ್ತೊಂದು ಏನು ಹೇಳಿದ್ರಲ್ಲ, ಅಲ್ಲಿ ಮೂಲತಃ ಇದ್ದವರು ಒಂದ್ ನೂರು ನೂರೈವತ್ತು ಜನ ಮಾತ್ರ ರೈತರುಗಳು, ಮಿಕ್ತವೆಲ್ಲ ಬೋಗಸು. ನೀವು ಮಾಹಿತಿ ಒಂದು ಆಧಾರ್ ಕಾರ್ಡ್ ಕಾರ್ಡ್ಗೆ ಒಂದು ಪಾಸ್ಬುಕ್ ನೀವು ಕೊಟ್ಟಿದ್ರಲ್ಲ, ನೀವು ಅವ್ರ ಹತ್ರ ಅಕ್ಲಾಜ್ಮೆಂಟ್ ನೀವು ನೋಡ್ಕೊಂಡು ಕೊಟ್ಟಿದ್ರ, ಯಾವ ಬೇಸಿಕ್ ಮೇಲೆ ನೀವು ಕೊಟ್ಟಿದ್ರ ಅಂತ ನೀವು ಕೇಳೋದು. ಅದಕ್ಕೆ ಅವ್ರು ಏನಂತಂದ್ರು, ಮೇಲ್ಮಟ್ಟಕ್ಕೆ ಅವ್ರು ಕೈ ತೋರ್ಸಿದ್ರು, ನಮ್ದೇನು ಇಲ್ಲಪ್ಪ ನಮ್ ಡಿ ಸಿ ಅವರು ಅಂದ್ರು. ನಾವು ಡಿ ಸಿ ಅವ್ರ ಹತ್ರ ಏನಂದ್ರು, ಮೇಲ್ಮಟ್ಟಕ್ಕೆ ನಮ್ ಸಾಹೇಬ್ರು ಯತೀಂದ್ರ ಅವರು ಇನ್ನೊಬ್ರು ಮಾಹಿತಿ ಅವ್ರು ಮೇಲ್ ಮಾಡ್ತಾವ್ರು ಹೇಳಿದ್ರು. ನಾವೇನಂತ ಅಂದ್ರು ಗೊತ್ತಾ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಯತೀಂದ್ರ ಸಾಹೇಬ್ರಿಗೆ ಹೇಳಿರೋದು ಅಷ್ಟೇ ಸರ್. ನಾವು ಏನಂತ ಅಲ್ಲಿ ನಡೀತಕ್ಕಂಥ ಯಾವ ಕೊಟ್ಟಿರಕ್ಕಂತ ಎಲ್ಲ ನೀವು ಚೆಕ್ಗಳು ಯಾವ್ದು ಪರಿಹಾರ ಯಾವ್ದು ಎಲ್ಲ ಬೋಗಸು, ನೀವು ಕೊಟ್ಟಿರೋದೆಲ್ಲ ನೀವು ಪರಿಶೀಲನೆ ಮಾಡಿಲ್ಲ. ನಾನೇ ಪ್ರಶ್ನೆ ಮಾಡಿದ್ದೀನಿ ಸರ್, ಸಿ ಎಂ ಸಾಹೇಬ್ರ ಹತ್ರ ನಾನೇ ಪ್ರಶ್ನೆ ಮಾಡಿದ್ದೆ. ಏಯ್ ನೀವೆಲ್ಲ ನೀವು ನೀವು ದಬ್ಬಾಳಿಕೆ ನೀವೇ ಕರ್ಕೊ ಬಂದಿರೋ, ನೀವೇ ಕರ್ಕೊ ಬಂದ್ ನನ್ ಮೇಲೆ ಕ್ಯಾನ್ ಆಡಿದ್ರು. ನೂರೈವತ್ತು ಜನ ನಮ್ಮ ಊರಿಂದ ನಾವು ಹೋಗಿದ್ದು. ನಾ ಡಿ ಸಿ ಅವ್ರ ಜೊತೆ ನಾ ಮಾತಾಡ್ಬಿಟ್ಟು ನೀವು ಹೇಳ್ತೀವಿ, ನೀವು ಹೋಗು ಅಂತ ಹೇಳಿದ್ರು. ಯತೀಂದ್ರ ಸಾಹೇಬ್ರಿಗೆ ನಾ ಪ್ರಶ್ನೆ ಮಾಡಿ ಕೇಳೋದಕ್ಕೆ ಪರಿಶೀಲನೆ ಮಾಡೇ ಕೊಟ್ಟಿರೋದು. ಪರಿಶೀಲನೆ ನಾನು ಹೇಳಿದೆ, ಅವ್ರು ಅಕ್ಲಾಜ್ಮೆಂಟ್ ಇಕ್ಲಾಜ್ಮೆಂಟ್ ಯಾವ್ದು ಇಲ್ಲ ಸರ್ ಅವ್ರ ಹತ್ರ, ಒಂದು ಅವ್ರ ಹತ್ರ ಒಂದು ಪೇಪರು ಇಲ್ಲ, ಬರೀ ಒಂದು ಆಧಾರ್ ಕಾರ್ಡ್ ಕೊಟ್ಟಿದ್ರೆ ನನಗೆ ಗೊತ್ತು ಸರ್ ಅಂತಂದು ನನ್ಗೆ ಪ್ರಶ್ನೆ ಮಾಡಿದ್ರು. ಇದೇ ತಹಸೀಲ್ದಾರ್ಗೆ ನಾವು ಐದು ತಿಂಗಳಿನ ನಾವು ಕೂತಿಲ್ಲ ಸರ್, ನಾವು ಹೋರಾಟ ಮಾಡ್ಕೊಂಡ್ ಬರ್ತಾ ಇರೋದೆ. ಅರ್ಥ ಆಯ್ತಾ?
ಯಾರು ನೀವು ಹೋರಾಟ ಮಾಡ್ತಾ ಇದ್ದೀರಾ?
ಹ್ಞೂ ಸರ್, ಅಲ್ಲಿ ನಾವು ಹೋರಾಟ ಮಾಡ್ಕ ಅಲ್ಲಿ ಅಲ್ಲಿ ನಾವು ಸರ್ ನಾವು ಇಲ್ಲೇ ಇಲ್ಲ ಸರ್, ನಮ್ಮ ಊರ ಕಡೆಯಿಂದ ನಾವು ಹೋರಾಟ ಮಾಡ್ಕೊಂಡ್ ಏನಾಗೈತೆ ಅಂತಂತಂದ್ರೆ ಅವರು ನಾವು ಡಿ ಸಿ ಅವ್ರ ಹತ್ರ
ಆಯ್ತು ಆಯ್ತು, ಏನಾಗಿದೆ ಇಲ್ಲಿವರೆಗೆ ಹೇಳಿ. ನಿಮ್ಮ ಸಾಹೇಬ್ರುಗಳು ಏನ್ ಮಾಡುದು ಇಲ್ಲಿವರೆಗೆ ಹೇಳ್ರಿ.
ಕೇಳಿ ಸರ್, ಕೇಳಿ ಸರ್, ನಾವು ಡಿ ಸಿ ಅವ್ರ ಹತ್ರ ಕರೆದ್ಬಿಟ್ಟು ಕೇಳಿ ಸರ್, ಇಲ್ಲಿ ಡಿ ಸಿ ಅವ್ರ ಹತ್ರ ಕರೆದ್ಬಿಟ್ಟು ನಾನು ಮಾತಾಡ್ಬಿಟ್ಟು ಮುಂದೆ ಕ್ರಮ ಏನ್ ಮಾಡ್ಬೇಕು ನಾ ಮಾಡ್ತೀನಿ ಬಿಡಪ್ಪ, ಒಳ್ಳೇದ್. ನಾವೇನಂತ ಹೇಳುದು, ಉಳುಮನವರು ಕುಂಬ್ರಳ್ಳಿ ಮಾಡ್ತವ್ರು, ಸೊಳ್ಳಾಪುರದವ್ರು, ಅಕ್ಕಪಕ್ಕ ಊರವ್ರು ಬಿಟ್ಕೊಂಡ್ರ ಸರ್, ಇನ್ ಯಾರು ಇದ್ ಮಾಡ್ತಿರ್ಲಿಲ್ಲ, ತಕೊಂಡಿರೋರೆಲ್ಲ ಎಲ್ಲ ಬೋಗಸು, ನೀವು ಪರಿಶೀಲನೆ ಮಾಡಿ ಉಳ್ದ ಉಳ್ದವ್ರಿಗೆ ನೀವು ಪರಿಹಾರ ಕೊಡ್ಲೇಬೇಕು ಅಂತ ನಾವು ನಾವು ಡಿಮ್ಯಾಂಡ್ ಇಟ್ಟಿದೀವಿ ಸರ್ ಅವ್ರ ಹತ್ರ. ಸರ್ ಏಳು ತಿಂಗಳಾಯ್ತು ಸರ್. ಯಾರು ಯಾರು ಸಿ ಎಂ ಸಾಹೇಬ್ರು ಹೇಳಿದ್ರು, ಯತೀಂದ್ರ ಸಾಹೇಬ್ರ ಹತ್ರ ಈಗ ಮೊನ್ನೆ ಮೊನ್ನೆ ಭೇಟಿ ಮಾಡಿದ್ರು.
ಕತ್ಕಲ್ ಸಾಹೇಬ್ರಿ ಅವರು, ನಿಮ್ಮ ಸಾಹೇಬ್ರು ನಮ್ಗಲ್ಲ.
ಹಾ ಸರ್
ಸರ್, ಅವರು ಅವರು ನಮ್ಗೆ
ಸರ್ ಈಗ ಕೇಳಿ ಒಂದ್ ನಿಮಿಷ ನೀವು
ನ್ಯಾಯ ಸಿಕ್ ಇರಿಸ ಇರಿಸ ಇರ ಮರ ಸರ್, ಅವ್ರ ನ್ಯಾಯ ಸಿಕ್ಕ ಗಂಟೆ ಇವ್ರು ಬಗ್ಗಲ್ಲ ಅಂದ್ಬಿಟ್ಟು ನಮ್ಮ ಪ್ಲಾಟ್ ಇದ್ವಲ್ಲ, ಈಗ ಪ್ಲಾಟ್
ಈಗ ಕೆಲಸ ಸ್ಟಾರ್ಟ್ ಮಾಡಿದ್ರಲ್ಲ ಸರ್,
ಕೆಲಸ ಬೇರೆ ವಿಚಾರ
ನೂರೈವತ್ತು ಇರಿ ಸರ್, ನೂರೈವತ್ತು ಯಾಕಿರ ಮರ ನೂರೈವತ್ತು ಎಕರೆ ಜಮೀನ ಸೆಟ್ ಹಾಕೊಂಡು ಅಲ್ಲಿ ಉತ್ಕೊಂಡು ನಮ್ಮ ನ್ಯಾಯ ಸಿಕ್ಕಿಲ್ಲ.
ಸ್ಟಾರ್ಟ್ ಮಾಡೋ ಬಿಡಿ ಸರ್, ಮಾಡ್ಕೋಗೋದು ಮಾಡ್ಕೋಗೋದು ಸ್ಟ್ರೈಕ್ ಮಾಡೋದು ಇಲ್ಲಿ
ನಮ್ಮ ಜಮೀನ್ ತನಕ ಬಂದಾಗ ಬುದ್ಧಿ ಕಲ್ಸ ಅಂದ್ಬಿಟ್ಟು ಅಲ್ಲಿ ಪ್ಲಾಟ್ ಅಲ್ಲಿ ಕೂತಿದ್ವಿ ನಾವು ನೂರೈವತ್ತು ಸೀಟು ಉತ್ಕೊಂಡು ಕುತ್ರ ಕಿತ್ತಿ ಅದನ್ನ ಹೋರಾಟಕ್ಕೆ ನಮ್ಗೆ ದಕ್ಕಿಲ್ಲ ಅವರು.
ಆಯ್ತು, ಒಳ್ಳೆ ಕೆಲಸ, ಒಳ್ಳೆ ಕೆಲಸ.
ದಕ್ಕಿದ ಮೇಲೆ ನಾನು ಮುಂದಕ್ಕೆ ಬಂದೇ ಬರ್ತಾರ, ಆವತ್ತು ಕಲ್ಸ ಅಂದ್ಬಿಟ್ಟು ಅಲ್ಲಿ ಕೂತಿದೀವಿ ಅಲ್ಲಿ. ಇಷ್ಟೇ ನಮ್ದು.
ಆಯ್ತು, ಒಳ್ಳೆ ಆಯ್ತು, ಆಯ್ತಲ್ಲಪ್ಪ.
ನೀವು ಪ್ರಯತ್ನ ಪಟ್ಟಿದ್ದೀರಿ.
ಹಾ ಗಿಡ
ನಿಮ್ ನಿಮ್ ಪಕ್ಷದವ್ರಿಗೆ ಇರೇ ಒಂದ್ ನಿಮಿಷ ಇರ್ರಿ. ನೀವು ಹೋಗಿ ಪ್ರಯತ್ನನೂ ಪಟ್ಟಿದ್ದೀರಿ, ಅದ್ರ ಬಗ್ಗೆ ನಮ್ಗೆ ಅನುಮಾನ ಇಲ್ಲ. ನೀವ್ ಹೇಳದ ಮಟ್ಟಿಗೆ ವ್ಯವಸ್ಥೆ ಇಲ್ಲ. ಭ್ರಷ್ಟಾಚಾರ ಮಾಡೋರು ಮೊದಲು ರಾಜಕಾರಣಿಗಳು. ರಾಜಕಾರಣಿಗಳು ಕುಮ್ಮಕ್ಕಿಲ್ದೆ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಲ್ಲ. ಏನ್ ಪ್ರತಿಫಲ ಆಯ್ತು? ಕನಿಷ್ಠ ಸಿ ಎಂ ಸಾಹೇಬ್ರು ಯಾವ ಲೋಕಸಭೆಯಿಂದ ನನ್ಗೆ ಗೊತ್ತಿಲ್ಲ, ಸಿದ್ದರಾಮಯ್ಯ ಸಾಹೇಬ್ರು, ಯತೀಂದ್ರ ಸಾಹೇಬ್ರು ಎಲ್ಲ ಆಕಾಶದಿಂದ ಬೈತಾರೇನ್ರಿ? ಏಳು ಐದು ಆರನೇ ತಿಂಗಳಾಗಿರೋದು ಇದು. ಆರ್ಡರ್ ಮಾಡಿ ಸರ್ಕಾರ ಒಂಬತ್ತನೇ ತಿಂಗಳಲ್ಲಿ ಎಷ್ಟು ತಿಂಗಳಾಯ್ತು? ನಿಮ್ಗೆ ಅನ್ಯಾಯ ಗೊತ್ತು ತಾನೆ, ಹೇಳಿದಿರ್ತಾನೆ. ನೀವು ಬಿಜೆಪಿ ಕಾಂಗ್ರೆಸ್ ಅವರೇ ಇರ್ಬೋದು, ಸಂತೋಷ, ಓಟ್ ಹಾಕಿದಿರ್ತಾನೆ. ಇಲ್ಲಿವರೆಗೆ ಏನ್ ಮಾಡಿದಾರೆ ಅವರು? ಅದನ್ನ ಪ್ರಶ್ನೆ ಮಾಡಿ. ನಾವು ಪ್ರಶ್ನೆ ಮಾಡಕ್ಕೆ ಕೂತಿರೋದು ಆಯ್ತಲ್ವಾ? ಈಗ ಕನಿಷ್ಠ ನೀವು ಇಷ್ಟೆಲ್ಲ ಮಾತಾಡೋರು ಒಂದು ಮಾಹಿತಿ ಹಕ್ಲು ಒಂದು ಅಧಿಕೃತವಾಗಿಯೋ ಅನಧಿಕೃತವಾಗಿ ಪಟ್ಟಿ ತಗೊಳಕ್ ಆಗಿಲ್ಲ. ಒಂದ್ ನಿಮಿಷ ಒಂದ್ ನಿಮಿಷ ಇರು, ಒಂದ್ ನಿಮಿಷ ಕೇಳಿ.
ತಗೊಂಡಿದ್ದಾರೆ.
ಆಯ್ತು, ಕೊಟ್ಟಿಲ್ಲ ಅವರು. ಕೊಟ್ ಒಂದ್ ನಿಮಿಷ ಇರ್ರಿ, ನಾ ಮಾತ್ ನಾ ಮಾತಾಡ್ತಾ ಇದ್ದೀನಿ ಕೇಳ್ರಿ. ನಾವು ಜಾಡಕ್ ಬಂದಿಲ್ರಿ ರೀ. ಕೊಟ್ಟಿದಾರೇನ್ರಿ? ಡಿ ಸಿ ಮೀಟಿಂಗ್ ಆಯ್ತು, ಡಿ ಸಿ ಮೀಟಿಂಗ್ ಆಯ್ತು. ನಾವು ಪಟ್ಟಿ ಕೊಡದೆ ಇಲ್ಲಿವ್ರಿಗೆ ಯಾರು ಸಿಕ್ಕಿದೆಯೋ ಇಲ್ವೋ, ಅಧಿಕೃತವಾಗಿ ಯಾರು ಸಾಗುವಳಿ ಮಾಡ್ತಿರೋ, ಅದು form number seven, form number fifteen, fifty ನೋಡ್ಬೇಕಲ್ವಾ? ನಾ ಮಾಡಕ್ಕ ತನಿಖೆ ಮಾಡಕ್ಕದ್ದ? ತನಿಖೆ ಮಾಡ್ಬೇಕಾದ್ರೆ ಯಾರು? ಅಧಿಕಾರಿಗಳು. ಇವತ್ತು ಕೊಟ್ಟಿದಾರಲ್ವಾ? ಇದು ಕೊಡಕ್ಕೆ ಅವರು ಮೀನಾ ಮೇಣ ಎಣ್ಸ್ಕೊಂಡು ಇವತ್ತು ಸಭೆ ಇದೆ, ನಾಳೆಯಿಂದ ಬೇರೆ ತರ ಮಾಡ್ತೀವಪ್ಪ, ಮುಖ್ಯಮಂತ್ರಿ ಮನೆ ಮುಂದೆನೋ ಸಿದ್ದರಾಮಯ್ಯ ಮನೆ ಮುಂದೆನೋ ಅಂತ ಘೋಷಣೆ ಮಾಡಿವೆ ಇಲ್ವೋ? ಕೊಟ್ಟಿದಾರಲ್ವಾ? ಪರಿಶೀಲನೆ ಮಾಡಿ ತಕ್ಕಳಿ ಜೆರಾಕ್ಸ್ ಮಾಡ್ಸ್ಕೊಂಡು ಹಂಚಿ, ಯಾರು ಬೇಡ ಅಂತಾರೆ? ಅದು ಪಬ್ಲಿಕ್ ಡಾಕ್ಯುಮೆಂಟ್ಸ್ ಅದು ಆಯ್ತೇನ್ರಿ? ನೆಕ್ಸ್ಟ್ ಏನ್ ಮಾಡ್ಬೇಕು? ಈಗ ಯಾರ್ಗ ಅನ್ಯಾಯ ಆಗಿದೆ? ಈಗ ನಿಜವಾಗಿರೋರು ಯಾರು ಗುರ್ಸೋರು ಯಾರು? ನಾನಾ? ಅವ್ರು ಗುರ್ಸ್ಬೇಕು, ಎಂಕ್ವೈರಿ ಆಗ್ಬೇಕು ತಾನೆ.
ಪೊಲೀಸರು ತಡೆಯಕ್ ಬಂದಿದ್ರು.
ಅದೇ ಮುಂದಿನ ಹೋರಾಟ.
ತಡೆಯಕ್ ಬಂದಿದಾಗ ನಿಮ್ಮ ಮೇಲಧಿಕಾರಿ ಕರೀರಿ ಅಂದಾಗ ತಹಸೀಲ್ದಾರ್ ಕರೆಸಿ, ತಹಸೀಲ್ದಾರ್ ಸಮ್ಮುಖದಲ್ಲಿ ಇದೇ ಜಾಗ ಅದೇ ಆ ಜಾಗದಲ್ಲಿ ಮಾತನಾಡಿಸಿ ಅಲ್ಲಿವರೆಗೆ ಕೆಲಸ ನಿಲ್ಲಿಸಿ ಅಂತ ಹೇಳಿದಾಗ ನಿಮಗೆ ನೀವು ಮಾಹಿತಿ ಹಕ್ಕಲ್ಲಿ ಕೇಳಿದ್ದೀರಾ, ಮಾಹಿತಿ ಹಕ್ಕಲ್ಲಿ ಕೊಡ್ತೀವಿ, ಯಾರ್ಯಾರು ಕೊಟ್ಟಿದ್ದೀರಿ ಅಂತ ಅಂತ ಹೇಳಿದ್ದಾರೆ.
ಅದಕ್ಕೆ
ಈಗ ಕೊಟ್ಟಿದ್ದಾರೆ, ಯಾರ್ಯಾರಿದೆ ಅಂತ ಹೇಳ್ತೀವಿ. ನಿಮ್ಮೂರಿದೆ ನಮ್ಮೂರಿದೆ, ನಮಗೇನು ನಾವು ಅದು ಓಪನ್ನೇ ಮಾಡಿಲ್ಲ, ಥ್ರೂ ಇಲ್ಲಿ ಬಂದಿದ್ದೀವಿ. ಮೊನ್ನೆ ರಾತ್ರಿ ಎಂಟುವರೆ ಎಂಟು ಗಂಟೆವರೆಗೆ ನಿಲ್ಗಾಲಲ್ಲಿ ನಿಂತಿದ್ವಿ ತಹಸೀಲ್ದಾರ್ ಕಚೇರಿಲಿ. ಯಾರಿಗೋಸ್ಕರ? ಪರಿಹಾರ ನಂಗೆ ಬಂದದ? ಜನಗಳಿಗೆ ಏನೋ ನಾವು ಹೋರಾಟದ ಮುಖಾಂತರ ನಾವು ಸೇವೆ ಮಾಡೋಣ ಅಂತ ಬಂದಿದ್ದೀವಿ. ಇವತ್ತು ನೀವು ಹೇಳ್ತಿದ್ದೀರಿ ಮುಖ್ಯಮಂತ್ರಿ ಮನೆಗೆ ಹೋಯ್ದು, ಯತೀಂದ್ರ ಅವ್ರ ಮನೆಗೆ ಹೋಯ್ದು, ಎಸ್ ಸಿ ಮಾದೇವಪ್ಪ ರಿಸಲ್ಟ್ ಏನಾಯ್ತು? ಏನ್ ಕೊಟ್ರು ಅವರು ರಿಸಲ್ಟು?
ಉತ್ತರ ಹೇಳ್ಬೇಕು. ನೀವು ಕೇಳ್ತಾರೆ ಸರಿ, ನಾವು ಹೇಳ್ಬೇಕು.
ಓ ಏನ್ ಕೊಟ್ರು? ಏನಿಲ್ಲ. ಈಗ ನಮ್ಮ ಹೋರಾಟದಿಂದ ಹೋರಾಟದಿಂದ ಈಗ ಪ್ರತಿ ಸಿಕ್ಕಿದೆ, ಯಾರ್ಯಾರು ಕೊಟ್ಟಿದ್ದಾರೆ ಅಂತ ಮಾಹಿತಿ ಇದೆ.
ಕೇಳಿ ಸರ್, ಇದು ಸ್ಟಾರ್ಟ್ ಆದಾಗ್ಲೇ ನಾವು ತಡಪ ಅಕ್ಕಪಕ್ಕದವ್ರಿಗೆ ಎಲ್ರಿಗೂ ಕೊಟ್ಟಾರ. ಹೋರಾಟದ
ಆಯ್ತು, ಮಾತಾಡಿ ಈಗ.
ಯಾಕೆ ಫಸ್ಟ್ ನಾ ಮಾತಾಡಲ್ಲ ಅಂದ್ರೆ ಇವೆಲ್ಲ ಅಂತಾನೆ. ಯಾಕಂದ್ರೆ ಇವಾಗಲೇ ಮುಗಿಯಲ್ಲ ಇವೆಲ್ಲ. ಅವ್ರು ಲಿಸ್ಟ್ ಕೊಟ್ಟವ್ರೆ, ಕಾಗ ಗುಂಪು ಒಂದು ಯಾರಿಗೋ ಕೊಟ್ಟಿರೋಂಗಿದ್ದು ಅದೆಲ್ಲ ಕ್ರಮ ಇದೆ. ಅದು ಬಸವರಾಜು ವಕೀಲರಿದ್ದಾರೆ, ನಮ್ಮ ಸ್ನೇಹಿತರೆಲ್ಲ ಇಂಥವೆಲ್ಲ ನೂರ್ ನನ್ನ ಹತ್ರ ನನ್ಗೆ ಹಂಗಾದ್ರೂ ಬೆಳಗ್ಗೆ ಹಿಡ್ಕೊ ಬಂದಾಗ ನನ್ನ ಕಾರಲ್ಲೇ ಇದೆ ಡಾಕ್ಯುಮೆಂಟ್ಸ್. ಏನ್ ಬಜೆಟ್ ಮಂಡ್ಸಕ್ ಬಂದಿದ್ದೀರಾ ಅಂದ್ರೆ ಬೆಳಗ್ಗೆ ಬರ್ತಾ ಇವ್ರು. ಇವೆಲ್ಲ ಈಗ ತಕ್ಷಣಕ್ಕೆ ಮುಗಿಯಲ್ಲ ಕಲಾಣ, ನೀನ್ ಸುಮ್ಮನೆ ಶಾಂತಿಂದಿ. ಯಾಕೆ ಅಲ್ಲ ಅದ ಅದನ್ನ ನಾನು ಹೇಳೋ ಸ್ಟಡಿ ಮಾಡ್ಬೇಕು, ಕೇಳ್ರಿ. ಅಲ್ಲ ತಡಿ, ಒಂದ್ ನಿಮಿಷ ಮಾತಾಡ್ಬಿಟ್ಟೆ. ಅದಕ್ಕೇನೆ ನೀವು ಇಲ್ಲಿ ಬಂದಿದೆ ರೆಕಾರ್ಡು, ನೀವ್ ಹೇಳ್ದಂಗೆ ಬಸವರಾಜ ಕಾಪಿ ತಗೊಳ್ಳಿ.
ಏ ಸರ್, ಇದು ಸರ್ ನೀವು ಎಲ್ಲೆಲ್ಲಿ ಹೋಗೋದು ಬೇಡ ಇವ್ರೇ, ನೀವೆಲ್ಲ ಕೇಳ್ತಿರಲ್ಲ, ಅವನು ಉಂಡಿವ್ರು ಇರ್ನಿಲ್ಬೇಡ್ರಿ.
ಇನ್ನೂ ಇನ್ನೂ
ಇದ್ರು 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 ಸಾ
ಹಾ, ಈಗ ಕೇಳಿ ಸರ್, ಕೇಳಿ ಸರ್, ನೂರ ಎಂಬತ್ತೆರಡು ಜನ ಸೋಮೇಶ್ವರ ಇರ್ರಿ,
ಪ್ರಕಾಶ್ ಅಧ್ಯಕ್ಷರೇ.
ಹೇಳಿ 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 ಸ್ವಾಮಿ, ಹೇಳಿ ಉಳ್ಕೊಳಕ್ಕೆ.
ಸ್ವಲ್ಪ ಏಳು ಗಂಟೆ ಮರದ ಏ ಸೋಮೇಶ್ವರಪುರದವ್ರು ಕೊಟ್ಟಿದ್ದಾರೆ ನೂರ ಎಂಬತ್ತೆರಡು ಜನ.
ಜನ
ಕುಂಬ್ರಳ್ಳಿ ಮಠ, ಏ ಇರ್ರಿ
ಹೋರಾಟಕ್ಕೆ ದಯಮಾಡಿ ಯಾರು ಮಾತಾಡ್ಬೇಡ್ರಿ.
ಇರ್ರಿ, ಏ ಕುಂಬ್ರಳ್ಳಿ ಮಠ, ಕುಂಬ್ರಳ್ಳಿ ಮಠದವ್ರಿಗೆ ಎಪ್ಪತ್ನಾಲ್ಕು ಜನ ಕೊಟ್ಟಾರ.
ಅವ್ರು ಲೀಸ್ಟ್ ಕೊಟ್ಟಿದ್ದಾರೆ, ಗಂಭೀರವಾಗಿ ಕೇಳಿ.
ಬಕ್ಕಳ್ಳಿ ಬಕ್ಕಳ್ಳಿ ಅವ್ರಿಗೆ ಎಪ್ಪತ್ತೆರಡು ಜನ ಕೊಟ್ಟಾರ. ಈ ನಾನು ನಲ್ವತ್ನಾಲ್ಕು ಜನದಲ್ಲಿ ಎಷ್ಟು ಜನ ಉಳ್ಕೊಂಡ್ರು ಲೆಕ್ಕ ಹಾಕೊಳ್ಳಿ. ನಾನು ನಲ್ವತ್ನಾಲ್ಕು ಜನ.
ಹೇಳಿ ಹೇಳ್ರಿ, ಲೆಕ್ಕ ಹಾಕಿರ್ಲಿ.
ಆಮೇಲೆ ಉಳುಮಾನವರು ಸ್ವಲ್ಪ ಜನ ಕೊಟ್ಟಿದ್ದಾರೆ. ಹ್ಞೂ, ಅಲ್ಲಿಗೆ ಇಲ್ಲಿ ಲೆಕ್ಕ ಹಾಕೊಂಡು ಹೇಳೋದು ನಿಮ್ಗೆ. ನಿಮ್ಮ ಸೋಮೇಶ್ವರಪುರದವ್ರು ಎಷ್ಟು ಕೊಟ್ಟಿದ್ದಾರೋ, ಕುಂಬ್ರಳ್ಳಿ ಮಠಕ್ಕೆ ಎಪ್ಪತ್ನಾಲ್ಕು ಜನ ಹೈಯೆಸ್ಟ್ ಕೊಟ್ಟಿರೋದು. ನಾವು ಹೇಳೋದು ಏನು ಅಂದ್ರೆ ಹೈಯೆಸ್ಟು ಸೋಮೇಶ್ವರಪುರದವ್ರು ಕೊಟ್ಟಿದ್ದಾರಂತ. ನೀವು ಬೋಗಸ ಈಗಸ ಅದನ್ನ ನೀವು ತೀರ್ಮಾನ ಮಾಡ್ಕೋಬೇಕು.
ಆಯ್ತಲ್ಲ ಸರ್, ನೀವು ಹೇಳಿದ್ರಲ್ಲಿ ಮೂರೂರು ನಾವು ಕೇಳೋದು ಬೇರೆದ್ ಏನು ಅಲ್ಲ.
ಹೇಳಿ,
ಹೇಳಿ ಹೇಳಿ.
ಇಂದ ತಗೊಂಡ್ರಲ್ಲ ಅದನ್ನ ಮೆನ್ಷನ್ ಮಾಡಿದಾರ ಅಂತ ಕೇಳೋದು ಅಷ್ಟೇ ಹೊರತು ಬೇರೆ ಏನು ಕೇಳಿಲ್ಲ ನಾವು.
ಮಾಡಿದಾರ ಇಲ್ಲ ಕೇಳ್ತಾರೆ. ನಾನು ನಲ್ವತ್ನಾಲ್ಕು ಜನದಲ್ಲಿ ಕೇಳ್ರಿ, ಏ ನಾನು ನಲ್ವತ್ತ ನಲ್ವ ನಲ್ವತ್ನಾಲ್ಕು ಜನ ಮೈಸೂರಲ್ಲಿ ಅಡ್ರೆಸ್ ಅದ, ಅವ್ರ ಅಷ್ಟು ಜನ ಇಪ್ಪತ್ತು ಜನ
ಅದಕ್ಕೆ ಹೇಳುದು ಅದ್ ಹೇಳಿ, ಹಂಗ ಹೇಳಿ, ಅದು ನಾವು ಕೇಳ್ತೇವೆ ಮೆನ್ಷನ್
ಯಜಮಾನ್ರೆ, ಓ ಅಣ್ಣ, ಈ ಹೋರಾಟ ಇಲ್ಲಿ ಆರಂಭ ಆದ್ಮೇಲೆ ಅಧಿಕೃತವಾಗಿ ಒಂದು ಪಟ್ಟಿ ಕೊಟ್ಟಿದ್ದಾರೆ.
ಹುಣಸೂರು
ನೀವು ಹೇಳ್ತಾ ಇದ್ದೀರಿ ನೀವು ಐದು ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ ಅಂತ. ನಮ್ಮೆಲ್ಲರ ಉದ್ದೇಶ ಏನ್ ಗೊತ್ತಾ? ಅದು ನಿಮ್ದಾಗ್ಲಿ ನಮ್ದಾಗ್ಲಿ ಏನಾಗಿರ್ಬೇಕು ಅಂತ. ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಗೆಲ್ತೀವಿ. ನಾವು ನೂರೈವತ್ತು ಸೀಟ್ ಅಲ್ಲಿ ಕೂತಿದ್ರೆ ಅಲ್ಲೇ ಕೂತಿರ್ಬೇಕಾಯ್ತದೆ. ನೀವು ಒಂದು ಸಂಘಟನೆ ಹೆಸರಲ್ಲಿ ಎಲ್ಲರೂ ಸಂಘಟಿತರಾಗಿ ಒಗ್ಗಟ್ಟಾಗಿ ಹೋರಾಟ ಮಾಡ್ಲಿಲ್ಲ ಅಂದ್ರೆ ಒಂದಷ್ಟು ಜನ ಅಲ್ಲಿ, ಇನ್ನೊಂದಷ್ಟು ಜನ ಇಲ್ಲಿ, ಈ ತರ ಆಗುತ್ತೆ. ಅವ್ರಿಗಾಗ್ಲೇ ಕೊಟ್ಟಿದಾರಲ್ಲ ಪಟ್ಟಿ, ಪಟ್ಟಿ ಹೆಂಗಿದೆ ಗೊತ್ತೇನ್ರಿ? ಹೆಸರು ಊರು, ಹೆಸರು ಊರಲ್ವಾ, ಎಷ್ಟು ದುಡ್ಡು, ಅವನ ಅಕೌಂಟ್ ನಂಬರು, ಅವೆಲ್ಲ ಏನೂ ಇಲ್ಲ. ಅಂದ್ರೆ ಈ ಪಟ್ಟಿ ಕೂಡ ಮೋಸದ ಪಟ್ಟಿನೇ. ಅಧಿಕೃತವಾಗಿ ಯಾರ್ಯಾರಿಗೆ ಎಷ್ಟೆಷ್ಟು ಕಾಸು ಕೊಟ್ಟಿದೆ ಅಂತ ಯಾಕೆ ಕೊಟ್ಟಿಲ್ಲ ಅವನು? ನಾವು ಕೇಳಿದ್ದೆ ಅದನ್ನಲ್ವೇನ್ರಿ?
ಅದನ್ನೇ ನಾವು ಕೇಳಿದ್, ನಾವು ಅವನಿಗೆ ಪಟ್ಟಿ ಕೇಳಿದ್ದೇನೆ ಅವತ್ತೇನೆ. ತಹಶೀಲ್ದಾರ್ಗೆ ಅವತ್ತು ಇಲ್ಲಿ ಕೇಳಿದ್ದೆ ಅಲ್ರಿ, ಅವ್ರ ಖಾಸಗಿ ವಿಚಾರ, ಪರ್ಸನಲ್ ಲೆವೆಲ್ ವಿಚಾರ ಬೇಕಾಗಿಲ್ಲ ಕಣಪ್ಪ, ಸರ್ಕಾರ ದುಡ್ಡು ಅವ್ರು ಕೊಟ್ಟಿದೆಯಲ್ಲಯ್ಯ, ಯಾರು ಯಾವ ಊರ್ನವರು ಅವ್ರ ಅಕೌಂಟ್ ನಂಬರ್ಗೆ ಎಷ್ಟು ದುಡ್ಡು ಹಾಕಿದ್ರೆ ಪಟ್ಟಿ ಕೊಡ್ಬೇಕಾಗಿತ್ತು. ನಮ್ಮಲ್ಲಿ ಹೇಳ್ತಾರಲ್ಲ, ಈ ಕಳ್ಳಂಗುಡ್ದ ನಿಜ ಹೇಳಿಕಿಲ್ಲ ಕಣೋ ಅಂತಾರಲ್ಲ, ಹಂಗೆ ಅವ್ರು ಏನ್ ಕೊಟ್ಟವ್ರೆ ಪಟ್ಟಿನ? ಈ ಅಧಿಕೃತ ಅರ್ಧಂಬರ್ಧ ಮಾಹಿತಿ ಪಟ್ಟಿಗೆ ನಾವ್ ಹಿಂಗ್ ಜಗಳಾಡ್ಕೊಂಡ್ ನಿಂತ್ಕೊಂಡ್ರೆ ನಾವು ಅಲ್ಲ ನೀವಲ್ಲ, ನಾವು ಅಷ್ಟು ದಿವಸದಿಂದ ಮಾಡ್ತೀವಿ ನೀವು. ಮೊದಲನೇದು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಯಾರು ನಿಜವಾಗಿ ಭೂಮಿ ಮಾಡ್ತಾ ಇದ್ರು ಅವ್ರೆಲ್ಲರೂ ಕೂಡ ಪರಿಹಾರಕ್ಕೆ ಅರ್ಹರು. ಆ ಅರ್ಹತೆನ ನಾವು ಸಾಬೀತ್ ಮಾಡ್ಬೇಕಾಗಿರೋದು ನಮ್ಮ ಹತ್ರ ಇರೋ ದಾಖಲೆಗಳ ಮೂಲಕ, ಮತ್ತು ಈ ಇವೆಲ್ಲವನ್ನು ಸಾಬ್ಲೆ ಸಾಬೀತ್ ಮಾಡ್ಬೇಕಾಗಿರೋದು ಹೋರಾಟದ ಮೂಲಕ. ಈ ಹೋರಾಟ ಬಲವಾಗಿ ಆಗ್ಲಿಲ್ಲ ಅಂದ್ರೆ ಅವರು ಸಿದ್ದರಾಮಯ್ಯ ಸಾಹೇಬ್ರು, ಯತೀಂದ್ರ ಸಾಹೇಬ್ರು, ಮಹದೇವಪ್ಪ ಸಾಹೇಬ್ರು, ಆ ಇನ್ನೊಬ್ಬ ಸಾಹೇಬ್ರು, ಯಾವ ಸಾಹೇಬ್ರಾಗ್ಲಿ, ಈಗ ಅವರು ಅವರು ನೀವೇ ಹೋಗಿ ಹೇಳಿದ್ದೀರಿ, ಈಗ ನೀವೇ ಹೋಗಿ ಹೇಳಿದ್ದೀರಿ ನಿಮ್ಗೆ ಗೊತ್ತಿರೋರು ಅವರು ಅಂತ, ಅವ್ರ ಫಾಲೋಯರ್ಸ್ ನೀವು, ಹೌದಲ್ವಾ? ಏ ಹೌದೇನಯ್ಯ, ಹಂಗಾಗಿದ್ಯಾ, ಹಂಗಾರೆ ಪರಿಶೀಲನೆ ಮಾಡಿಸ್ತೀನಿ ಅಂತ ಇಷ್ಟೊತ್ತಿಗೆ ಪರಿಶೀಲನೆ ಮಾಡಿಸ್ಬೇಕಾಗಿತ್ತು. ಈಗ ಆಗಿ ನಾಲ್ಕೈದು ತಿಂಗಳು ಆಗೋದ್ಮೇಲೆ ಒಂದ್ ತಿಂಗಳು ಬೇಕಾಗಿತ್ತ ಪರಿಶೀಲನೆ ಮಾಡಕ್ಕೆ? ಹಂಚಿಕೆ ಮಾಡಕ್ಕೆ ಹಗಲು ರಾತ್ರಿ ಎಂದೇ ಕೂತ್ಕೊಂಡು ನಂಜನಗೂಡು ಆಫೀಸಲ್ಲಿ, ತಾಲೂಕು ಆಫೀಸಲ್ಲಿ ಮಾಡ್ಬಿಡ್ತಾರೆ. ಪರಿಶೀಲನೆ ಮಾಡಕ್ಕೆ ಎಷ್ಟು ದಿವಸ ಬೇಕಾಗಿತ್ತು ರೀ? ಒಂದ್ ನಿಮಿಷ ಯಜಮಾನ. ಓ, ಆಮೇಲೆ ಇಲ್ಲಿ ಇಲ್ಲಿ ಯಾವ್ದೋ ಒಂದ್ ಊರ್ಗೆ ಜಾಸ್ತಿ ಕೊಟ್ಟಿದ್ದಾರೆ ಅಂದ್ರೆ ಇನ್ನೊಂದು ಊರ್ನವರು ಸಹಜವಾಗಿ ಬೇಸರ ಆಗುತ್ತೆ. ನೀವ್ ಹೇಳ್ತಾ ಇದ್ರಿ ಅದ್ರಲ್ಲಿ ಅಷ್ಟ್ ಜನ ಜಿನೈನಾಗಿ ಇಲ್ಲ ಅಂತಲೇ ಹೇಳ್ತಾ ಇದ್ರಿ. ನಮ್ಮ ನಮ್ಮ ಹೇಳಿಕೆನೂ ಅದೇನೆ, ನಮ್ಮ ಆರೋಪ ಕೂಡ ಅಲ್ಲಿ ನೂರ ಎಂಬತ್ತು ಜನ ಇರ್ಲಿಲ್ವಲ್ಲ, ಅದ್ ಹೆಂಗ್ರಿ ಬಂದ್ರು ಅನ್ನೋಯ. ಅಂದ್ರೆ ಇಲ್ಲಿ ಇದ್ರ ಮೂಲಕ ಏನ್ ಸಾಬೀತಾಗುತ್ತೆ ಹೇಳಿ? ಇವರು ನ್ಯಾಯಯುತವಾಗಿ ಯಾರ್ಯಾರು ಮಾಡ್ತಿಲ್ಲೋ ಅಂತವ್ರು ಕಾಸು ಕೊಟ್ಟಿದ್ದಾರೆ ಅನ್ನೋದು ಖಚಿತವಾಗುತ್ತೆ ಅಲ್ವಾ? ಸೊ ಈಗ ಅವ್ರು ಮಾಡಿರೋದು ತಪ್ಪು ಅಂತ ಗೊತ್ತಾಯ್ತಲ್ವಾ? ನಾವೇನ್ ಮಾಡ್ಬೇಕು? ಒಗ್ಗಟ್ಟಿನ ಹೋರಾಟನ ಸಂಘಟಿಸ್ಬೇಕು. ಮುಂದಿನ ಹಂತದ ಹೋರಾಟಕ್ಕೆ ಏನ್ ಮಾಡ್ಬೇಕು ಅಂತ ನಾವು ತೀರ್ಮಾನ ತಗೋಬೇಕೀಗ, ಗೊತ್ತಾಯ್ತೆ?
ಸರ್ ಒಂದು ಹತ್ತು ನಿಮಿಷ.
ಕುಮ್ರಳ್ಳಿ ಮಠ ನಾನು ಅಲ್ಲಿ ಹೇಳ್ತೀನಿ, ಅಲ್ಲಿ ಸ್ಟಿಕ್ ಮಾಡ್ಕೊ ಬನ್ರಿ.
ಕುಮ್ರಳ್ಳಿ ಮಠ ಒಂದು ನಿಮಿಷ. ಪೂರ ಹೇಳಿ ಸರ್.
ನಂಗೆ ಗೊತ್ತಾಯ್ತು, ಕುಡಿಲಿ ಕುಡಿಲಿ ಕುಡಿಲಿ.
ಮುಂದ್ಗಡೆ ಆ ಕಡೆ ಹಾಕೊಳ್ರಿ ಕುಮ್ರಳ್ಳಿ ಮಠ.
ಕುಮ್ರಳ್ಳಿ ಮಠ
ಮುಂದಕ್ಕೆ ಬರ್ಕೊಳ್ರಿ.
ನಾ ಹೇಳ್ದ ಒಂದು ಎರಡು ಹಾಕೋರಿ.
ಮೂರು, ಆ
ಮೂರಾಯ್ತಾ? ಕುಮ್ರಳ್ಳಿ ಮಠ,
ಒಂದು.
ಕುಮ್ರಳ್ಳಿ ಮಠ, ಕುಮ್ರಳ್ಳಿ ಮಠ, ಬೊಕ್ಕಳ್ಳಿ, ಬೊಕ್ಕಳ್ಳಿ ಬರ್ಕೊಳ್ಳಿ.
ಹ್ಮ್ ಹ್ಮ್
ಬೊಕ್ಕಳಿ ಐತಲ್ಲ ಬರ್ಕೋಬೇಕು.
ಮಕ್ಕಳಿಗೆ ಬರ್ದಿಲ್ಲ ಬರ್ದಿಲ್ಲ.
ಎಲ್ಲ ಎಲ್ಲ ಎಲ್ಲಿ ಬರ್ತೀವಿ?
ಇನ್ನೊಂದ್ರಲ್ಲಿ ಬರ್ಕೊಳ್ಳಿ.
ಬೊಕ್ಕಳಿ ಇಲ್ಲ ಬರ್ಕೊಳ್ಳಿ ಸರ್, ಈ ಕಡೆ ಸರ್ ಬೊಕ್ಕಳಿ ಬಿಟ್ಟು ಹೇಳಿ ಸರ್.
ಏ ಯಜಮಾನ್ರೆ, ಏನ್ರಿ ಪ್ರಕಾಶ್? ಕುಮ್ರಳ್ಳಿ ಮಠ,
ಕುಮ್ರಳ್ಳಿ ಮಠ ಹಾಕಿ.
ಬೊಕ್ಕಳ್ಳಿ
ಬೊಕ್ಕಳ್ಳಿ. ಹಾಂ ರೈಟ್ ಸರ್.
ಹಾಂ
ಆಯ್ತಾ?
ಹೇಳಿ ಸರ್.
ಇನ್ಯಾವುದು?
ಸುತ್ತೂರು ಹದಿನಾರು ಮೂಳೆ,
ಸುತ್ತೂರು, ಹದಿನಾರು ಮೂಳೆ, ಹದಿನಾರು ನಗರ್ಲೆ.
ಸುತ್ತೂರು.
ಸುತ್ತೂರು ಹದಿನಾರು ಹದಿನಾರು
ಅಯ್ಯಪ್ಪ, ಎಷ್ಟು
ಇರ್ರಿ, ಯಾಕ್ರಿ ಸಿ ಓದ್ಕೊ ಹೋಯ್ತೀನಿ, ಇಲ್ಲ ಹೆಸರು ಬರ್ಕೊ.
ಹದಿನಾರು ಸರ್. ಸೋಮೇಶ್ವರ.
ನಾಲ್ಕು,
ನಲವತ್ ನಾನ್ನೂರ ನಲವತ್ತು ಜನಕ್ಕೆ ಪರಿಹಾರ ಕೊಟ್ಟಿದ್ದೀವಿ.
ಹದಿನಾರು,
ಒಂದು ಎಷ್ಟಾಯ್ತು?
ಐದು,
ಇಂಟು ನಾಲ್ಕು ಸಾವಿರ.
ನಗರ್ಲೆ
ಹ್ಞೂ, ನಾಲ್ಕು ಲಕ್ಷ.
ನಗರ ಎಷ್ಟು ಸರ್?
ಮೂರು,
ಮೂರ.
ಎಷ್ಟು ಗೊತ್ತಿಲ್ಲ, ಹೆಂಗೆ ಎಕರೆ ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಹಾ ಆಯ್ತು, ಇರ್ಲಿ.
ಅದೆಲ್ಲ ನಂದಿಗುಂದಪುರ
ಈಗ ಇಲ್ಲಿ ಇಲ್ಲಿ ಇರ್ತಕ್ಕಂಥವ್ರು ಮೇಜರು ಸೋಮೇಶ್ವರಪುರದವರು
ಎಷ್ಟು ಸರ್ ನಮ್ದು?
ಮೂರು,
ಮೂರ.
ಇಲ್ಲಿ ವ್ಯವಸಾಯ ಮಾಡ್ತಿದ್ರ?
ಮೂರು, ಅರ್ಜನ
ಹಾಂ,
ಅಲ್ಲ, ಇಲ್ಲಲ್ಲ, ಈ ಭೂಮಿನೆಲ್ಲ ಸುದ್ದಿನೆಲ್ಲ ಎಲ್ಲೋ
ಭೂಮಿ ಭೂಮಿ ಈ ಭಾಗದಲ್ಲಿ.
ಅರ್ಜನ ಎಷ್ಟು ಸರ್?
ಹನ್ನೊಂದು,
ಹಾ, ಎಷ್ಟು ಜನ ಒಂದು ಅಂದಾಜು?
ಹದಿನಾರು ಮೂಳೆ
ಹ್ಞೂ, ಎಷ್ಟು ಸರ್?
ಎಂಟು,
ಹಾ ಆಯ್ತು, ಓಕೆ. ಇಲ್ಲಿ ಒಂದು ಏನ್ ಗೊತ್ತೇನ್ರಿ, ಗೆಜೆಟ್ ಕೊಡಪ್ಪ. ಇಲ್ಲಿ ಅಧಿಕೃತವಾಗಿ ಕೂಡ ಅರ್ಜಿ ಹಾಕೊಂಡಿದೀವಿ, ಕೊಡ್ತಾರೆ.
ಒಂಬತ್ತು,
ಇವತ್ತೊಂದು ನಾಳೆ ಒಂದು ಕೊಡಕ್ ಸಾಧ್ಯವೇ ಇಲ್ಲ.
ಆಲತೂರು
ಏನಪ್ಪಾ, ಈಗ ನಿಮಗೆ ಇಲ್ಲಿ ಏನು ವರದಿ ಕೊಟ್ಟಿದ್ದಾರೆ ಅದನ್ನ ಸಭೆಯಲ್ಲಿ ಮಂಡಿಸಿದೀವಿ.
ಆಲತೂರು ಒಂದು,
ಇನ್ನು ಮುಂದೆ ಯಾವ ರೀತಿ ಹೋರಾಟ ಮಾಡಬೇಕು, ಯಾರಿಗ ಅನ್ಯಾಯ ಆಗಿದೆ
ಹುಲ್ಲಳ್ಳಿ ಒಂದು,
ಹುಲ್ಲಳ್ಳಿನಾ?
ಅನ್ನೋದನ್ನ ಚರ್ಚೆ ಮಾಡಿ ಮುಂದಕ್ಕೆ ಹೋರಾಟ ಮಾಡಬೇಕು.
ಉತ್ತಳ್ಳಿ ಐತೆ, ಉತ್ತನಹಳ್ಳಿ, ಹಾಂ,
ಅದ್ರ ಬಗ್ಗೆ ಗಂಭೀರವಾಗಿ ರೈತರು ಮಾತಾಡಿ. ಸುಮ್ಮನೆ ಅಲ್ಲಿ ಹೋದೋ ಇಲ್ಲಿ ಹೋದೋ ಸಿ ಎಂ ನೋಡ್ದೋ ಸಾಹೇಬ್ ಎಲ್ಲ ಬುಟ್ಟಾಕಿ.
ಒಂದು,
ಈ ದೇಶದಲ್ಲಿ ಸಾಹೇಬ್ರು ಯಾರು ಅಲ್ಲ, ದಯಮಾಡಿ ಅರ್ಥ
ಒಂದಾ ಉತ್ತನಹಳ್ಳಿ?
ಆಯರಳ್ಳಿ
ಮಾಡ್ಕೊಳ್ಳಿ. ಯಾರ ಬಗ್ಗೆ ನಮ್ಗೆ ದ್ವೇಷ ಇಲ್ಲ, ಅನ್ಯಾಯ ಆಗಿರೋದು ಸತ್ಯ ತಾನೆ.
ಆಯರಳ್ಳಿ
ಇದು ನಾವು ನೀವು ಸರಿಪಡಿಸಕ್ಕಾಗಲ್ಲ.
ಹಾಂ,
ಇದಕ್ಕೆ ಮ್ಯಾಜಿಸ್ಟ್ರೇಟ್ ತನಿಖೆ ಆಗ್ಲೇಬೇಕು. ಡಿ ಸಿ ಅವರು ಸಮ್ಮುಖದಲ್ಲಿ ತನಿಖೆ ಆಗ್ಲೇಬೇಕು.
ಮೂರು ಒಂದು ನಾಲ್ಕು, ಹಾಂ,
ತನಿಖೆ ಈಗ ಡಿ ಸಿ ಅವ್ರು ಏನ್ ಹೇಳಿದ್ರು ಅವತ್ತು, ಒಂದು ಪಟ್ಟಿ ಕೊಡಿಸ್ತೀನಿ, ನಂತರ ಈ ಒಂದು ವಾರದ ಒಳಗಡೆ ನಿಮ್ಗೆ ಎ ಸಿ ಅವ್ರ ಮಟ್ಟದಲ್ಲಿ ಒಂದು ತನಿಖೆ ಮಾಡಿಸ್ತೀನಿ ಅಂತ ಹೇಳಿದ್ರು.
ಛತ್ರ ಒಂದು, ಹಾಂ, ಮೆಲ್ಲಳ್ಳಿ ಎರಡು, ಎರಡು,
ಈಗ ನಮಗೆ ಮೇಲ್ನೋಟಕ್ಕೆ ಬೇರೆ ಬೇರೆ ಕೊಟ್ಟಿದ್ದಾರೆ, ಅನಧಿಕೃತವಾಗಿ ಕೊಟ್ಟಿದ್ದಾರೆ, ಭ್ರಷ್ಟಾಚಾರ ನಡೆದಿದೆ ಅನ್ನೋದು ಗೊತ್ತಾಗಿದೆ ಅಲ್ವಾ?
ರಂಗನಾಥ್ಪುರ
ಈಗ ನಾವು ಇಲ್ಲಿ ಯಾರು ತಾಲೂಕು ಅಧಿ ದಂಡಾಧಿಕಾರಿ ಆಗಿದ್ರು ಅವರ
ನಾಲ್ಕು, ಕುಪ್ರೋಳ್ಳಿ
ಅಕ್ರಮದ ಬಗ್ಗೆ ಯಾರ್ಯಾರು ಇನ್ವಾಲ್ವ್ ಆಗಿದ್ರ ಬಗ್ಗೆ ಇದು ಸಮಗ್ರವಾಗಿ ತನಿಖೆ ಆಗ್ಬೇಕು ಅನ್ನೋದನ್ನ ಇಂದಿನ ಸಭೆ ಒತ್ತಾಯ ಕೂಡ ಮಾಡಬೇಕಾಗತ್ತೆ.
ಎರಡು, ಕೆ ಆರ್ ಮೊಹಲ್ಲ
ಅತಿ ಮೀರಿ ಆದ್ರೆ ಇದು ಲೋಕಾಯುಕ್ತ ತನಿಖೆನೂ ಹಾಕ್ಬೇಕಾಗತ್ತೆ.
ಮೈಸೂರು ತಾಲೂಕು ಹದಿನಾಲ್ಕು, ಹದಿನಾಲ್ಕು
ಹದಿನಾಲ್ಕಿದೆಯಾ ಮೈಸೂರು?
ಅದಕ್ಕೂ ಕೂಡ ನಾವು ಒತ್ತಾಯ ಮಾಡ್ಬೇಕು.
ಮೈಸೂರು ತಾಲೂಕು ಕೆ ಮೊಹಲ್ಲ ಎಲ್ಲ ಸೇರಿ
ಏನೇ ಪಟ್ಟಿ ಕೊಟ್ಟ ತಕ್ಷಣ ನಮ್ಗೇನು ನಾಳೆ ಕರೆದ್ಬಿಟ್ಟು ನಮ್ಗೆ ಎಲ್ರಿಗೂ ಕೊಟ್ಬಿಡಲ್ಲ ಪರಿಹಾರ.
ಮೈಸೂರು
ಈಗ ನಾವು ಯಾವ ಮಟ್ಟಕ್ಕೆ ಇರ್ಬೇಕು, ಒಂದು ತನಿಖೆ ಮಾಡ್ತಾರೆ, ನಾಳೆ ಎ ಸಿನೋ ಡಿ ಸಿನೋ ಬರ್ತಾರೆ, ಒಂದು ಸ್ಥಳ ನಿರ್ಧಾರಣೆ ಮಾಡ್ತಾರೆ.
ಕನಕನಗರ ನಂಜನಗೂಡು ಹದಿನಾರು,
ಅಲ್ಲಿಗೆ ರವಿ ಅವರು
ಎಷ್ಟು ಸರ್?
ಹದಿನಾರು,
ನಿಮ್ಮ ಹೆಸರು ಈ ತರ ನಾನು ಹಿಂದೆ ಉಳುಮೆ ಮಾಡ್ತಿದ್ದೀನಿ, ನಮ್ಮ ಅಪ್ಪ ನಮ್ಮ ತಾತ ಇದಕ್ಕೆ ಅಕ್ಲೈನ್ಮೆಂಟ್ ಅಂತ ಇದೇನು ಪ್ರೂವ್ ಮಾಡ್ಬೇಕಾ ಬೇಡವಾ?
ಕಳಲೆ ಒಂದು.
ಅದೇ ಮೇಯ್ನ್ ಆಗಿರೋದು. ಏನು ರವಿ ಅವರೇ, ಇಲ್ಲಿ ಏನೋ ಇಲ್ಲಿ ಬಂದ್ರು, ಇಲ್ಲಿ ಏನೋ ಮಾತಾಡಿದ್ರು, ಅವೆಲ್ಲ ಬುಟಾಕಿ ಜವಾಬ್ದಾರಾಗಿ ಸರ್ಕಾರಗಳು, ಅಧಿಕಾರಿಗಳು, ಎಮ್ ಎಲ್ ಎಗಳು, ಎಂ ಪಿಗಳು ನಡ್ಕೊಂಡಿದ್ರೆ ನಾವು ನೀವು ಯಾಕೆ ಕೂತ್ಕೋಬೇಕಾಗಿತ್ತು?
ಬೆಳ್ಳಲ್ಲಿ ಎಷ್ಟು?
ಸಂಘಟಿತರಾಗಿರೋ ಹೊತ್ತಿಗೆ ಇವತ್ತು ಈ ಮಟ್ಟ ಇದೊಂದ ಮಾಹಿತಿ ಹಕ್ಕು ತಕ್ಕಳಕ್ಕೆ ಕಾನೂನು ಕೊಡಬಹುದು ಅಂತ ಅಧಿಕಾರ ಇದ್ರು ಕೂಡ ಇಪ್ಪತ್ನಾಲ್ಕು ದಿವಸ ಆಯ್ತು ಏನು ಸ್ಟ್ರೈಕ್ ಕೂತ್ಕೊಂಡು. ನಾವು ಅರ್ಜಿ ಕೊಟ್ಟು ಎಷ್ಟು ದಿವಸ ಆಯ್ತು? ಒಂದ್ ತಿಂಗಳಿಂದೆ, ಅಲ್ಲಿಗೆ ಏಳು ತಿಂಗಳಾಯ್ತು. ಇದು ವ್ಯವಸ್ಥೆ. ಈ ವ್ಯವಸ್ಥೆಯನ್ನ ಬಗ್ಗಿಸ್ಬೇಕು ಅಂದ್ರೆ ಉಳಿದಿರೋದು ದಾರಿ ಪ್ರಜಾಪ್ರಭುತ್ವದಲ್ಲಿ ಹೋರಾಟನೇ ಅಂತಿಮ. ಇದು ಒಟ್ಟಾರೆ ಎಲ್ರಿಗೂ ಮೋಸ ಆಗಿದೆ. ಇದ್ರ ಬಗ್ಗೆ ತನಿಖೆ ಮಾಡಕ್ಕೆ ಒತ್ತಾಯ ಮಾಡೋಣ.
ಹಲೋ
ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಚರ್ಚೆ ಮಾಡಿ.
ಸರ್, ಹೇಳಿ
ಈಗ ಅನೇಕ ಲೀಡರ್ ಬಂದಿದ್ದಾರೆ, ರಾಜ್ಯ ರೈತ ಸಂಘದವರು ಇದ್ದಾರೆ, ಕಾರ್ಮಿಕರಿದ್ದಾರೆ, ಸಂಯುಕ್ತ ಹೋರಾಟಕ, ಜನಮ ಎಲ್ಲ ಸೇರಿ ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ನೀವೆಲ್ಲರೂ ಕೂಡ ಕುಂತ್ಕೊಂಡು ಜವಾಬ್ದಾರಿಯಾಗಿ ಚರ್ಚೆ ಮಾಡಿ ಮುಂದಿನ ಹೋರಾಟವನ್ನ ಮಾಡೋಣ.
ಸಾಹೇಬ್ರು ಬರ್ತೀವಿ ಅಂದ್ರ? ಬೆಳಿಗ್ಗೆ ಪತ್ರಿಕೆಯವರು ವರದಿ ಮಾಡಿದ್ರ ಸರ್. ನಾನು ಇಲ್ಲಿ ಚಳುವಳಿಲಿದ್ದೀನಿ, ನೋಡ್ಕೋಗಿ.
ಈ ವೇದಿಕೆ ಮುಖಾಂತರ ಡಿ ಸಿ ಅವ್ರಿಗೆ ಏನು ಇವತ್ತು ತಹಸೀಲ್ದಾರ್ ಅವರು ಪಟ್ಟಿ ಕೊಟ್ಟಿದ್ದಾರೆ, ಈ ಪಟ್ಟಿಯನ್ನ ನಾವು ಸಭೆಯಲ್ಲಿ ಮಂಡಿಸಿದ್ದೀವಿ.
ಅಲ್ಲಿ ಅಲ್ಲಿ ಬಂದ ಫೋನ್ ಮಾಡಿ ನೋಡೋಣ. ಇಲ್ಲೊಂದು ಚಳುವಳಿಲಿದ್ದೀನಿ.
ಈ ಪಟ್ಟಿಲಿ ಇರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಪರಿಹಾರದವರು ಇಲ್ಲಿ ಯಾರು ಕೂಡ ಅಲ್ಪ ಸ್ವಲ್ಪ ಇರ್ಬೋದು,
ಹುಳಿಮಾವು.
ಇಲ್ಲ ಇಲ್ಲ,
ಅಲ್ಪ ಸ್ವಲ್ಪ ಇರ್ಬೋದು. ಇನ್ನು ತೊಂಬತ್ತು ಭಾಗ ಇಲ್ಲಿ ಬೇರೆ ಬೇರೆ ತಾಲೂಕು, ಬೇರೆ ಜಿಲ್ಲೆ, ಬೇರೆ ಗ್ರಾಮದವರು ಕೊಟ್ಟಿದ್ದೀರಿ.
ಆಯ್ತಾಯ್ತು ಸರ್,
ಇದ್ರ ಬಗ್ಗೆ ಸಮಗ್ರ ತನಿಖೆ ಆಗಿ ನಿಜವಾಗಿ ರೈತರಿಗೆ ನ್ಯಾಯ ಕೊಡಬೇಕು ಅನ್ನೋದೇ ನಾವು ಒತ್ತಾಯ ಮಾಡ್ತೀವಿ ಅಂತ ಈ ಸಭೆ ಮೂಲಕ ಸರ್ಕಾರಕ್ಕೆ ಮತ್ತು ಡಿ ಸಿಗೆ, ಉಸ್ತುವಾರಿ ಮಿನಿಸ್ಟ್ರಿಗೋ, ಸಿದ್ದರಾಮಯ್ಯನವ್ರಿಗೋ, ಅವ್ರ ಮಗನಿಗೆ ಎಲ್ರಿಗೂ ಕೂಡ ಈ ಸಭೆ ಒತ್ತಾಯ ಮಾಡ್ತೇನೆ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೇನೆ.
ಆಯ್ತು ಆಯ್ತಾ ಆಯ್ತು ಆಯ್ತು.
ನೂರ ಎಪ್ಪತ್ತೊಂಬತ್ತು. ಹ್ಞೂ ಹ್ಞೂ
ಕುಮ್ರಳಿ ಮಠ, ಇದು ಮೈಸೂರು ತಾಲೂಕು, ಇದು ಮೈಸೂರು ತಾಲೂಕು.
ಹಾಂ, ಮಠ ಎಷ್ಟು?
ಆ ಕುಮ್ರಳಿ ಮಠ ಅರವತ್ತೆಂಟು, ಕಳ್ಳಿ ಎಪ್ಪತ್ನಾಲ್ಕು,
ಒಕ್ಕಳ್ಳಿ ಎಪ್ಪತ್ನಾಲ್ಕು. ಹ್ಞೂ.
ಸುತ್ತೂರು ನಾಲ್ಕು,
ಪುತ್ತೂರು ನಾಲ್ಕು,
ಹದಿನಾರು ಐದು,
ಹದಿನಾರು ಐದು,
ನಗರ್ಲೆ ಮೂರು,
ನಗರ್ಲೆ ಮೂರು,
ನಂದಗುಂದಪುರ ಮೂರು,
ನಂದಿಗುಂದಿಪುರ ಮೂರು.
ಅಡಜನ ಹನ್ನೊಂದು, ಅಡಜನ ಹಾ ಅಡಜನ ಮೈಸೂರು ತಾಲೂಕು ಹದಿನಾರು ಮೋಳೆ, ಹಾ ಹನ್ನೊಂದು, ಹದಿನಾರು ಮೋಳೆ ಎಂಟು,
ಹಾಂ, ಹಾಂ, ಹಡಜನ. ಹಾಂ, ಹಡಜನ ಹನ್ನೊಂದಾ? ಹದಿನಾರು ಮೋಳೆ. ಹ್ಞೂ.
ಹುಳಿಮಾವು ಮೂವತ್ತು,
ಹುಳಿಮಾವು ಮೂವತ್ತು,
ಅಲಗೈನುಂಡಿ ಮೂರು, ನಂಜನಗೂಡು ಟೌನು ಎರಡು,
ಅಲಗೇನಹುಂಡಿ ಮೂರು.
ನಂಜನಗೂಡು ಎರಡು, ಆಲತೂರು ಒಂದು,
ಹಾಂ. ಹ್ಞೂ.
ಸರ್ಕಾರಿ ಉತ್ನಳ್ಳಿ ಒಂದು,
ಉತ್ತನಹಳ್ಳಿ ಒಂದು.
ಐರಳ್ಳಿ ನಾಲ್ಕು, ಚಿಕ್ಕಂಚತ್ರ ಒಂದು,
ಹ್ಞೂ ಹ್ಞೂ
ಮೆಲ್ಲಳ್ಳಿ ಎರಡು,
ಹ್ಞೂ.
ಅದು ಮೈಸೂರು ತಾಲೂಕು. ರಂಗನಾಥಪುರ, ಕುಪ್ರೋ ಕುಪ್ಪರವಳ್ಳಿ ಕುಪ್ರಳ್ಳಿ, ರಂಗನಾಥಪುರ ನಾಲ್ಕು, ಕುಪ್ರಳ್ಳಿ ಎರಡು, ಕೆ ಆರ್ ಮೋಲ ಅಂದ್ರೆ ಮೈಸೂರು ಸಂಬಂಧಪಟ್ಟಾಗೆ ಹದಿನಾಲ್ಕು, ಮೈಸೂರು ವಾಸ.
ಎಷ್ಟೆಷ್ಟು ರಂಗನಾಥಪುರ?
ಹದಿನಾಲ್ಕು. ಹ್ಞೂ ಹ್ಞೂ.
ಕನಕನಗರ ಹದಿನಾರು, ಬೆಳಲೆ ಒಂದು, ತಾಂಡೂಪುರ ಒಂದು, ತಾಂಡೂಪುರ, ಸಿಂಧುವಳ್ಳಿ ಒಂದು,
ಪಾಂಡವಪುರ. ಹಾಂ.
ಹಾಂ.
ಯಲಚಳ್ಳಿ ಒಂದು, ಅಂಚೆ ಒಂದು, ಪಿಲ್ಲಳ್ಳಿ ಒಂದು, ರಾಂಪುರ ಒಂದು, ಉದ್ಬೂರು ಒಂದು.
ಅಂಚೆ ಒಂದು,
ಟೋಟಲ್ ಎಷ್ಟಾಯ್ತು?
ಪಿಲ್ಲಳ್ಳಿ ಒಂದು,
ಹ್ಞೂ ಸರ್, ಅದನ್ನ ಹೇಳ್ಬಿಡಿ.
ರಾಂಪುರ ಒಂದು.
ನಾಲ್ನೂರ ನಲ್ವತ್ನಾಲ್ಕು ಜನಕ್ಕೆ ನಾಲ್ಕು ಲಕ್ಷದಂತೆ ಅಲ್ಲ ಹೇಳಿ.
ಆಯ್ತು ಬಿಡಿ.
ಹದ್ ಹದಿನೇಳು ಕೋಟಿ ಎಪ್ಪತ್ನಾಲ್ಕು,
ಈಗ ನಾನೂರ ನಲವತ್ನಾಲ್ಕು ಜನ ಏನ್ ಪಟ್ಟಿ ಕೊಟ್ಟಿದ್ದಾರೆ ಅವ್ರಿಗೆ ತಲಾ ನಾಲ್ಕು ಲಕ್ಷ ರೂಪಾಯಿನ ಕೊಟ್ಟಿದ್ದಾರೆ.
ಹದಿನೇಳು ಕೋಟಿ ಎಪ್ಪತ್ತಾರು ಲಕ್ಷ,
ಹದಿನೇಳು ಕೋಟಿ ರೂಪಾಯಿ ಎಪ್ಪತ್ತಾರು ಲಕ್ಷ ಕೊಟ್ಟಿದ್ದಾರೆ.
ಇನ್ನು ಇಪ್ಪತ್ನಾಲ್ಕು ಲಕ್ಷ ಇದೆ,
ಸರ್ಕಾರ ಬಿಡುಗಡೆ ಮಾಡಿರೋದು ಹದಿನೆಂಟು ಕೋಟಿ, ಇನ್ನೂ ಸಾಲಲ್ಲ ಅಂತೇಳಿ ಮತ್ತೆ ಸರ್ಕಾರಕ್ಕೆ ಅವರು ಲೆಟರ್ನು ಕೂಡ ಹಾಕಿದ್ದಾರೆ.
ಇನ್ನು ಇಪ್ಪತ್ನಾಲ್ಕು ಲಕ್ಷ ಇದೆ
ಈಗ ಇಲ್ಲಿವರೆಗೆ ಪಟ್ಟಿ ಕೊಟ್ಟಿದ್ದಾರೆ.
ಸರಿ ಅಲ್ವಾ?
ಇದು ಕಾನೂನು ಬಾಹಿರವಾಗಿ ರಾಜಕೀಯ ಪ್ರಭಾವ ಬಳಸ್ಕೊಂಡು ಯಾರ್ಯಾರು ಬೇಕು ಎಲ್ಲ ಕೊಟ್ಟಿದ್ದಾರೆ. ಇದು ಸಮಗ್ ತನಿಖೆ ಆಗ್ಬೇಕಾ ಬೇಡವಾ? ಅದಕ್ಕೆ ನಾವು ಒತ್ತಾಯ ಮಾಡೋಣ. ಈಗ ಸಭೆ ನಾವು ಕುಂತ್ಕೊಂಡು ಮುಂದೆ ಎಲ್ಲಿ ಹೋರಾಟ ಮಾಡಬೇಕು? ಸಿ ಎಂ ಮನೆ ಮುಂದೆ ಮಾಡ್ಬೇಕಾ, ಉಸ್ತುವಾರಿ ಮಿನಿಸ್ಟರ್ ಆಫೀಸ್ ಮುಂದೆ ಮಾಡ್ಬೇಕಾ, ಅಥವಾ ಜಿಲ್ಲಾಧಿಕಾರಿ ಮುಂದೆ ಮಾಡ್ಬೇಕಾ, ಅಥವಾ ಡಿವಿಷನ್ ಆಫೀಸ್ ಮಾಡ್ಬೇಕಾ ಅನ್ನೋದನ್ನು ಒತ್ತಾಯ ಮಾಡಬೇಕು. ಇಲ್ಲಿ ಮೇಲ್ನೋಟಕ್ಕೆ ನಂಜನಗೂಡು ತಾಲೂಕಿನ ತಹಸೀಲ್ದಾರ್ ಅವರು ಬೇಜವಾಬ್ದಾರಿತನ, ಭ್ರಷ್ಟಾಚಾರ ನಡೆದಿದೆ, ಅವ್ರ ಮೇಲೂ ಕೂಡ ತನಿಖೆ ಆಗ್ಬೇಕು, ಒಟ್ಟಾರೆ ತನಿಖೆ ಆಗ್ಬೇಕು ಅನ್ನೋದು ಒತ್ತಾಯ ಮಾಡೋದು.